ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಮಗ್ರ ನ್ಯೂಸ್. ನಾನು ಪೂಜಾ ಶಿವಕುಮಾರ್. ಎಸ್ ವೀಕ್ಷಕರೇ, ನನ್ನ ಜೊತೆಗೆ ಇವತ್ತೊಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಈ ಹಿಂದೆ ನಾನು ಅವ್ರನ್ನ ಭೇಟಿ ಮಾಡಿದ್ದೆ. reels ಸ್ಟಾರ್, reels ಕ್ವೀನ್ ಅಂತಲೇ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು ರೇಷ್ಮಾ ಅವರು. ಈಗ reels ರಾಣಿ ಅನ್ನೋದ್ಕಿಂತ ಏನದು <laughs> ಸೆಲೆಬ್ರಿಟಿ ಕ್ವೀನ್ ಅಂತ ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ಟಿದ್ದಾರೆ ರೇಷ್ಮಾ ಅವರು. ಫುಲ್ ಸೆಲೆಬ್ರಿಟಿ ಆಗ್ಬಿಟ್ಟಿದ್ದಾರೆ. reels ಮಾಡ್ಕಂತ ಮಾಡ್ಕಂತಾನೆ ಅವರ ಒಂದು ಟ್ಯಾಲೆಂಟ್ ಮೂಲಕ ಗಿಚ್ಚಿ ಗಿಲಿ ಗಿಲಿವರೆಗೂ ತಲುಪಿ ಎಲ್ಲರನ್ನೂ ಎಂಟರ್ಟೈನ್ ಮಾಡಿದ್ರು. ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ ರೇಷ್ಮಾ ಅವರು. ಅದು ಯಾರ ಜೊತೆಲಿ ಅಂದ್ರೆ ಎಲ್ಲರೂ ಕೂಡ ಒಂದು ಪ್ರಶ್ನೆ ಹಾಕೊಂಡಿರ್ತೀರಿ, ಯಾರ ಜೊತೆನೋ ಒಂದಷ್ಟು reels ಮಾಡ್ತಿದ್ದಾರೆ. ಆ ವ್ಯಕ್ತಿ ಜೊತೆ ಕಂಡಾಗೆಲ್ಲ ರೇಷ್ಮಾ ಆಂಟಿ ನಿಮ್ ಗಂಡನ ಬಿಟ್ಬಿಟ್ರಾ, ರೇಷ್ಮಾ ಆಂಟಿ ಯಾಕೆ ನಿಮಗೆ ಬುದ್ಧಿ ಸರಿ ಇಲ್ವಾ, ಯಾಕಂಟಿ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ, ಈ ಥರದ್ದೆಲ್ಲ ಕಮೆಂಟ್ಸ್ಗಳನ್ನ ನಾನು ಕೂಡ ನೋಡ್ತಾ ಇದ್ದೀನಿ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಹೋಗೋಣ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ರೇಷ್ಮಾ ಅವರಿದ್ದಾರೆ. ಆ್ಯಂಡ್ ಅವರ
ನಮ್ಮಪ್ಪ ಅಲ್ಲ ಅವರು, ಬಾಯ್ ಫ್ರೆಂಡ್ ಅವರು.
ಬಾಯ್ ಫ್ರೆಂಡ್ ಅಂತೆ.
ಇವ್ರು ಬಾಯ್, ನಾನು ಫ್ರೆಂಡು, ಬಾಯ್ ಫ್ರೆಂಡು.
ಸೊ ಈ ಸಿಕ್ಕಾಬಟ್ಟೆ ಇವರಿಬ್ರದ್ದು ಸಿಕ್ಕಾಬಟ್ಟೆ ಟ್ರೆಂಡಲ್ಲಿ ಓಡ್ತಾ ಇದೆ ವಿಡಿಯೋಸ್ಗಳು. ಇವ್ರದ್ದು ಹಾಕಿದ್ರೆ ಕೆಲವರು ಬೈದ್ರೆ ಇನ್ನು ಕೆಲವರು one more aunty, Reshma aunty ಬೆಳೀತಾ ಇದ್ದೀರಾ, ಒನ್ ಮೋರ್ ಒನ್ ಮೋರ್ ಈ ಥರ reels ಬರಬೇಕು ಅಂತ ಇನ್ನೂ ಕೆಲವರು ಹೇಳ್ತಾ ಇದ್ದಾರೆ. ಸೊ ಮಾತಾಡಿಸ್ತಾ ಹೋಗೋಣ ಅವರಿಬ್ರು, ಕೇಳೋಣ ಅವರಿಬ್ರು ಫ್ರೆಂಡ್ಶಿಪ್ ಹೇಗೆ ಸ್ಟಾರ್ಟ್ ಆಯಿತು ಆ್ಯಂಡ್ ಇಲ್ಲಿವರೆಗೂ ಅದು ಎಲ್ಲಿ ಈ ಲೆವೆಲ್ವರೆಗೂ ಹೆಂಗೆ ಬಂತು ಕೇಳ್ತಾ ಹೋಗೋಣ, ಮಾತಾಡಿಸ್ತಾ ಹೋಗೋಣ. ಹಾಯ್ ರೇಷ್ಮಾ, ಹೇಗಿದ್ದೀರಾ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮತ್ತೆ ಏನು ಗೊತ್ತಾ, ಫಸ್ಟ್ ನಮ್ದು ಹೇಳ್ಬಿಡೋದು, ನಾವು ಹೆಂಗೆ ಸಿಕ್ಕಿದ್ವಿ, ಹೆಂಗೆ reels ಮಾಡ್ತಾ ಇದ್ವಿ ಅಂತ ವಿಷಯ.
ಅದು ಬಿಡಿ, ಈಗ ಗಿಚ್ಚಿ ಗಿಲಿ ಗಿಲಿ ಆದಮೇಲೆ ಆ ಲೈಫ್ ಹೆಂಗಿದೆ ಫಸ್ಟ್ ಅದನ್ನ ಹೇಳಿ, ಆಮೇಲೆ ಅಲ್ಲಿ.
ಗಿಚ್ಚಿಗಿಲಿಗಿಲಿದ ಗಿಚ್ಚಿಗಿಲಿಗಿಲಿದ, ಅಯ್ಯೋ ಹೇಳದೆ ಬೇಡ. ಗಿಚ್ಚಿಗಿಲಿಗಿಲಿ ತುಂಬ ಚೆನ್ನಾಗಿತ್ತು ನನಗಂತೂ. ನಾನು ಅಲ್ಲಿ ಹೋದ ತಕ್ಷಣ ನಮ್ಮ ಫ್ಯಾಮಿಲಿ ಎಲ್ಲ ಮರೆತ್ಬಿಟ್ಟೆ. ಅವರೆಲ್ಲ ನನ್ನ ಫ್ಯಾಮಿಲಿ ಇದ್ದಂಗೆ, ಎಲ್ಲರೂ ಅಕ್ಕ ತಂಗಿರ ಇದ್ದಂಗೆ ಇದ್ವಿ ನಾವು. ತುಂಬ ಚೆನ್ನಾಗಿ ಕಮೆಂಟ್ಸ್ ಕೊಡ್ತಾಯಿದ್ರು. ಶ್ರುತಿ ಮೇಡಮು, ಸಾಧು ಕೋಕಿಲ ಸಾರು, ಕೋಮಲ್ ಸಾರು ಎಲ್ಲ ಒಳ್ಳೆ ಒಳ್ಳೆ ಕಮೆಂಟ್ ಕೊಡ್ತಾಯಿದ್ರು. ನಮ್ಮ ಅಪ್ಪನ ಸೇರಿಸಿದ್ರು, ನಮ್ಮ ಅಪ್ಪನ ಕರೆಸಿದ್ರು. ನನಗೆ ಗೊತ್ತಿರಲಿಲ್ಲ ಕರೆಸಿದ್ದು, ಸರ್ಪ್ರೈಸಾಗಿ ಕೊಟ್ಟರು. ನಂಗೆ ತುಂಬ ಖುಷಿ ಆಯಿತು ಅವ್ರು ಕರ್ಸಿದ್ದಕ್ಕೆ. ತುಂಬ ತುಂಬ thanks ಅಂತ ಹೇಳಬೇಕು ಕಲರ್ಸ್ ಕನ್ನಡಕ್ಕೆ ಕರೆದಿದ್ದಕ್ಕೆ. ಏನೋ ಒಂಥರ ಖುಷಿ ಆಯಿತು. ಅದು ಬಿಟ್ಟಿದ್ದು ತುಂಬ ದುಃಖ ಆಯಿತು. ಎಲ್ಲ ಮತ್ತೆ ನಾನು ಕಳ್ಕೊಬಿಟ್ಟೆ ನನ್ನ ಫ್ಯಾಮಿಲಿ ಎಲ್ಲ, ಆ ಥರ ಅನ್ನಿಸ್ತು ನನಗೆ. ತುಂಬ ಖುಷಿ ಆಯಿತು. ಬಟ್ ನನಗೆ ಇನ್ನೂ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ, ಮತ್ತೆ ಬರ್ತೆ ಗಿಚ್ಚಿಗಿಲಿಲಿ ಅಂತ ಅನಿಸ್ತಿದೆ ನನಗೆ. ಬಂದರೆ ಖಂಡಿತ ನಾನು ಓಡೋಗ್ಬಿಡ್ತೀನಿ.
ಸೂಪರ್. ಆ ಲೈಫ್ ಹೆಂಗಿದೆ ಇವಾಗ ಗಿಚ್ಚಿ ಗಿಲಿ ಗಿಲಿ ಆದಮೇಲೆ? ಒಂಚೂರು ಬ್ರೇಕ್ ತಗೊಂಡ್ರಾ ಹೆಂಗೆ ರೇಷ್ಮಾ ಅವ್ರಿಗೆ ಅವಕಾಶಗಳಾಗಿರ್ಬೋದು, ಆಮೇಲೆ ಹೆಂಗಿದೆ ಲೈಫು? ಬ್ಯುಸಿ ಆಗಿದ್ದಾರಾ ರೇಷ್ಮಾ ಅವರು ಅವಾಗಿನ ಥರನೇ ಹೇಗೆ?
ಅಯ್ಯೋ, ನನಗೆ ಬ್ರೇಕೇ ಇಲ್ಲ. ಬ್ರೇಕ್ ಅಂದರೆ ನನಗೆ ಬೇರೆ ಇದು ನಂದು ಇನ್ಸ್ಟಾಗ್ರಾಮ್ ಇದೆ. ಇನ್ಸ್ಟಾಗ್ರಾಮಲ್ಲಿ ಬಿಡ್ತಾ ಇರ್ತೀನಿ reels. ಅದರಿಂದ ನನಗೆ ನವೀನ್ ಸಿಕ್ಕಿದ್ರು. ನವೀನ್ ಜೊತೆನೂ reels ಮಾಡ್ತಾ ಇದ್ದೀನಿ.
ಹೌದು.
ಓಕೆ, ಫಸ್ಟ್ ಆಮೇಲೆ ಬರೋಣ ಅಲ್ಲಿಗೆ. ಆ ವಿಚಾರಕ್ಕೆ ಎಲ್ಲರೂ ಕಾಯ್ತಿದೀವಿ. ನವೀನ್ ಅವರೇ, ನೀವು ಹೇಳಿ, ಹೆಂಗೆ ನೀವೇನು ಮಾಡ್ಕೊಂಡಿರೋದು ಆ್ಯಂಡ್ ನಿಮ್ಮ ಒಂದು ಸ್ಮಾಲ್ ಇಂಟ್ರಡಕ್ಷನ್. ಎಲ್ಲರೂ ಕೂಡ ಕಾಯ್ತಿದೀವಿ ಆ್ಯಕ್ಚುಲಿ. ಯಾರಪ್ಪ ನವೀನು, ಯಾರು ಈ ವ್ಯಕ್ತಿ, ರೇಷ್ಮಾ ಅವ್ರ ಜೊತೆಗಿರೋದು ಯಾರು ಅನ್ನುವಂಥ ಪ್ರಶ್ನೆಗೆ ಉತ್ತರ ಈಗ ನಮಗೆ ಸಿಗಬೇಕು. ನೀವೇನು ಮಾಡ್ಕೊಂಡಿರೋದು, ಎಲ್ಲಿ ಅವರು ಇದ್ರ?
ನನ್ನ ಹೆಸರು ನವೀನ್ ಅಂತ. ಬೇಸಿಕಲಿ ಫ್ರಮ್ ಬ್ಯಾಂಗ್ಳೂರಲ್ಲಿ, ಬಾರ್ನ್ ಆ್ಯಂಡ್ ಬಾಟ್ ಅಪ್ ಎಲ್ಲ ಬ್ಯಾಂಗ್ಳೂರೇ. ನಾನು ಫ್ಯಾಷನ್ ಡಿಸೈನಿಂಗ್ ಮಾಡಿದ್ದೆ. ನಾನು ಒಂದು ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೆ. Because of health issues ಅದನ್ನು ಕ್ವಿಟ್ ಮಾಡಿದೆ. ಅಕ್ಕನ ಬಿಸ್ನೆಸ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ, ಅವ್ರ ಬಿಸ್ನೆಸ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ, ಅವ್ರ ಜೊತೆನೇ ಇದ್ದೀನಿ. ಹೀಗೆ ಹಿಂಗೆ ನನಗೂ ಒಂದು reels ಹುಚ್ಚು, ರೇಷ್ಮಾನ ಫಾಲೋ ಮಾಡ್ತಾ ಇದ್ದೆ, ರೇಷ್ಮಾನ ಇದು ಮಾಡ್ತಾಯಿದ್ದೆ. ಇದೇ ಫ್ರೆಂಡ್ ಮುಖಾಂತರ ನಾನು ಒಂದು ಕಿಚಿಗಿಲಿ ಶೋಗೆ ಹೋಗಬೇಕು ಅಂತ ಇದ್ದೆ, ಇವ್ರನ್ನ ಮೀಟ್ ಮಾಡಬೇಕು ಅಂತ ಇದ್ದೆ. ಅವ್ರನ್ನ ಮೀಟ್ ಮಾಡಿದೆ, ಅಲ್ಲೊಂದು ಸೆಲ್ಫಿ ತೊಗೊಂಡೆ. ಸೆಲ್ಫಿ ತೊಗೊಂಡು ಇವ್ರ ಬಿಗ್ ಫ್ಯಾನ್ ನಾನು. ಬಟ್ ಏನಕ್ಕೆ ಬಿಗ್ ಫ್ಯಾನ್ ಅಂತಂದರೆ ಎಲ್ಲರೂ ಬೈಯೋರು ಇವ್ರನ್ನ, ಎಲ್ಲರೂ ಬೈಯೋರು, ಹುಚ್ಚಿ ಹಂಗೆ ಹಿಂಗೆ ಅನ್ನೋರು. ಆದರೆ ಅವ್ರ ಮುದ್ದುತನ ಯಾರೂ ನೋಡ್ತಾ ಇರಲಿಲ್ಲ, ಅವ್ರ ಪರ್ಸ್ನಲ್ ಏನೂ ನೋಡ್ತಾ ಇಲ್ಲ. ಬಟ್ ಅವ್ರ ಮನಸ್ಸಿನಲ್ಲಿ ಎಷ್ಟೋ ನೋವಿರುತ್ತೆ, ಬಟ್ ಅವರು ಎಲ್ಲರನ್ನೂ ನಗಿಸ್ತಾ ಇದ್ರು. ಅದು ನಂಗೆ ತುಂಬ ಖುಷಿ ಆಗ್ತಾಯಿತ್ತು. ಯಾವಾಗೂ ಇನ್ಸ್ಟಾಗ್ರಾಮಲ್ಲಿ ಹಿಂಗೆ ಸ್ಕ್ರಾಲ್ ಮಾಡಿದ ತಕ್ಷಣ ಮನೆದು ಹಾಕೋರು, ಅದು ಮಾಡೋದು, ಟ್ರೋಲ್ ಪೇಜಲ್ಲಿ ಇವರು ತುಂಬ ಟ್ರೋಲ್ ಆಗ್ತಾಯಿದ್ರು. ನನಗೆ ಒಂಥರ ಸಂತೋಷ ಆಗ್ತಾಯಿತ್ತು, ಒಂದು ಕಡೆ ದುಃಖ ಆಗ್ತಾಯಿತ್ತು. ಏನಕ್ಕೆ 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 ನಾನು ಮೀನ್ಸ್ ಎಲ್ಲರೂ ನಾನು ಫಾಲೋ ಮಾಡ್ತೀನಿ, ಪರ್ಟಿಕ್ಯುಲರಾಗಿ ಇವ್ರದ್ದು ಏನು ನೋಡ್ತಾ ಇದ್ದೆ ಅಂತಂದರೆ ಯಾವಾಗಲೂ ಇವರು ಇದು ಮಾಡ್ತಾಯಿದ್ರು. ನಮ್ಮ ತಂಗಿ ರೀಸೆಂಟಾಗಿ ನನಗೂ ತೀರ್ಕೊಂಡ್ಲು. ಆ ಥರ ತೀರ್ಕೊಂಡಿದ್ದಾಗ ನಾನೊಂದು ಡಿಪ್ರೆಷನಲ್ಲಿದ್ದೆ. ನಾನು ಒಂದು ಕಿಚಿಗಿಲಿ ಶೋಗೆ ಫ್ರೆಂಡ್ ಮುಖಾಂತರ ಹೋದೆ, ಅಲ್ಲೊಂದು ಸೆಲ್ಫಿ ತೊಗೊಂಡೆ, ನಂಬರ್ ಕೇಳಿದೆ, ಹಿಂದೆ ಮುಂದೆ ನೋಡ್ದೇ ನಂಬರ್ ಕೊಟ್ಟರು. ಅಲ್ಲೇ ಅಂದರು, ನವೀನ್ ಇದೇನದು ನನ್ನ ಪರ್ಸ್ನಲಾಗಿ ಹೇಳ್ಕೊಂಡಿದ ತಕ್ಷಣ ತುಂಬ ಒಳ್ಳೆ ಅಭಿಪ್ರಾಯ ಬಂತು ಅವ್ರ ಮೇಲೆ. ನಂಬರ್ ಕೊಟ್ಟರು, ನಂಬರ್ ತೊಗೊಂಡೆ, ಬಂದೆ. ಹಿಂಗೆ ಟಚಲ್ಲಿತ್ತು. ನಾನೇನು ಅವ್ರನ್ನ ಇದು ಮಾಡ್ತಾಯಿಲ್ಲ, ಬರೀ ಇನ್ಸ್ಟಾಗ್ರಾಮಲ್ಲಿ ಅವ್ರನ್ನ ಲೈಕ್ ಮಾಡ್ತಾಯಿದ್ದೆ. ಅವರು ಬಂದು, ಅವ್ರು ಯಾವಾಗಲೂ ಬ್ಯುಸಿ ಇರೋರು, ಮೆಸೇಜಸ್ಗೆಲ್ಲ ಯಾವುದೂ ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ. ಹಿಂಗೆ ನಾನೊಂದು reel ನೋಡಿದೆ, ಇದಲ್ಲಿ ಯಾವುದಲ್ಲಿ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀನಿ, ಮೈ ಹುಷಾರಿಲ್ಲ, ಚಳಿ ಜ್ವರ ಅಂತ ಹೇಳ್ತಾಯಿದ್ರು. ಹಿಂಗೆ ನಾನು ಆ ಕಡೆ ಸೈಡೇ ಇದ್ದೆ, ಬೋರಿಂಗ್ ಹಾಸ್ಪಿಟಲ್ ರಾಜಾಜಿನಗರಕ್ಕೆ ಏನಕ್ಕೋ ಹೋಗಿದ್ದೆ. ಬೋರಿಂಗ್ ಹಾಸ್ಪಿಟ್ಲಲ್ಲಿ ನಾನು ಅದೃಷ್ಟ ಅನ್ಕೊತೀನಿ, ಅವತ್ತು ದೇವ್ರು ನಮ್ಮಿಬ್ಬರನ್ನ ಸೇರಿಸಿದ್ದು ಅನ್ಕೊತೀನಿ. ನಾನು ಅದೃಷ್ಟ, ನಾನು ಟ್ರೈ ಮಾಡಿದೆ. ಅವ್ರು ಫೋನ್ ತೆಗೆದ್ರು, ತೆಗೆದ್ಬಿಟ್ಟು ಮೇಡಮ್ ಹಿಂಗಾಗಿದೆ ಅಂತಂದೆ. ಹೆಂಗಪ್ಪ ಗೊತ್ತಾಯ್ತು ನಿನಗೆ ಅಂತಂದರು. ಗಾಬರಿ ಬಿದ್ದರು. ಹಿಂಗೆ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಏನಾಯಿತು ಏನಾಯಿತು, ಮೈ ಹುಷಾರಿಲ್ಲ ಬೋರಿಂಗ್ ಹಾಸ್ಪಿಟ್ಲಲ್ಲಿ, ನಾನು ಬರ್ತಾಯಿದ್ದೀನಿ ಅಂದಿದ ತಕ್ಷಣ ಅವರು ಬರ್ತಾಯಿದ್ದೀರಾ ಅಂತಂದರು. ನಾನು ನಿಜವಾಗ್ಲೂ ಬರ್ತಾಯಿದ್ದೀನಿ ಮೇಡಮ್, ಎಲ್ಲಿ ಹೇಳಿ ಅಂತಂದೆ. ಅವರು ಆವಾಗ ಯೋಚನೆ ಮಾಡಿರ್ಬೋದೇನೋ ಏನು ಎತ್ತ ಅಂತ ಅಂದ್ಬಿಟ್ಟು. ಬಟ್ ನಾನು ಆ ಬೋರಿಂಗ್ ಹಾಸ್ಪಿಟ್ಲಿಗೆ ಹೋದೆ, ಫೋನ್ ಮಾಡಿ ಫೋನ್ ಮಾಡಿ ಹೋದೆ, ಹಾಸ್ಪಿಟ್ಲಿಗೆ ಹುಡ್ಕೊಂಡು ಹೋದೆ. ಅಲ್ಲಿ ಹಾಸ್ಪಿಟ್ಲಲ್ಲಿ ಎಲ್ಲರೂ ಇವ್ರನ್ನ ಕೇಳಿದೆ, ಇಲ್ಲಿ ಕಿಚಿಗಿಲಿ ಕೆಲಸ ಮಾಡ್ತಾರಲ್ಲ ರೇಷ್ಮಾ ಎಲ್ಲಿ, ರೇಷ್ಮಾ ಎಲ್ಲಿ ಅಂದರೆ, ಅವು ಏ ಅಯ್ಯಮ್ಮನ ಇಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಅಂದ್ಬಿಟ್ಟು ಅವರೇ ಅಂದರು. ನಾನು ಆಮೇಲೆ ಹೋದೆ, ಲೇಡೀಸ್ ವಾರ್ಡಲ್ಲಿದ್ದರು, ನೋಡಿದೆ, ನನಗೆ ಅಯ್ಯೋ ಅನ್ನಿಸ್ತು. ಎಲ್ಲೋ ಅವ್ರನ್ನ ನೋಡಿದಾಗ, ನಮ್ಮ ತಂಗಿ ಒಂದು ಹಾಸ್ಪಿಟ್ಲಲ್ಲಿದ್ದಾಗ ಆ ನರಳು ಆ ಇದು ನಾನು ನೋಡಿದಾಗ ನನಗೂ ಅಯ್ಯೋ ಅನ್ನಿಸ್ತು. ನೋಡಿದೆ, ಹಣ್ಣು ತೊಗೊಂಡೋಗಿ ಕೊಟ್ಟೆ, ಮಾತಾಡಿಸ್ದೆ, ಅವ್ರು ಸ್ವಲ್ಪ ಕೇಳಿದೆ, ಏನಕ್ಕೆ ಹಿಂಗಿದ್ದೀರಾ ಏನಕ್ಕೆ ಹಿಂಗಿದ್ದೀರಾ. ಅವ್ರು ಹೇಳ್ಕೊಂಡ್ರು, ಅವರ ನೋವನ್ನ ಹೇಳ್ಕೊಂಡ್ರು. ನನಗೊಂದು ಹರ್ಟ್ ಆಯಿತು.
ವೈ, ಯಾಕೆ ಈ ಥರ ಇದ್ದಾರೆ? ನಾನು ಅವ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಬೇಕಾಗಿತ್ತು. ರಿಸರ್ಚ್ ಮಾಡಿದೆ. ರಿಸರ್ಚ್ ಮಾಡ್ತಾ ಇರ್ಬೇಕಂದ್ರೆ ಹಾಸ್ಪಿಟ್ಲಿಗೆ ಹೋಗಿ ಬಂದ ಮೇಲೆ ತಿರ್ಗಾ ಅವ್ರು ಕಿಚಿಗಿಲಿ ಶೋಗೆ ಹೋಗಿದ್ರು. ನಾನು ಆಮೇಲೆ ಸ್ಟಾಪ್ ಮಾಡಿದೆ. ಬಟ್ ಆಮೇಲೆ ಅವ್ರು ಕಿಚಿಗಿಲಿ ಕಂಪ್ಲೀಟ್ ಆಮೇಲೆ ತಿರ್ಗಾ ಕಾಂಟ್ಯಾಕ್ಟ್ ಮಾಡಿದೆ. ಹಾಯ್ ಹಲೋ ಅಂತ ಕಳಿಸ್ತಾ ಇದ್ದೆ ಮೆಸೇಜು. ಅವರು ಗಾಬರಿ ಬೀಳ್ತಾಯಿದ್ರು, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರಿಯಾಗಿ. ಹಿಂಗೆ ಯಾವುದೋ ಒಂದು ಇದಕ್ಕೆ ಮಾಡಿದೆ, ಮೀಟ್ ಆದೆ. ಹಿಂಗೆ ಕಂಟಿನ್ಯೂ ಆಯಿತು ಫ್ರೆಂಡ್ಶಿಪ್ಪು. ಫ್ರೆಂಡ್ಶಿಪ್ ಕಂಟಿನ್ಯೂ ಆಯಿತು. ನಾನು ಕೇಳಿದೆ, ಮೇಡಮ್ ನಾನು ನಿಮ್ಮ ಜೊತೆ ಒಂದು reel ಮಾಡಬೇಕು ಅಂತ ಅಂದೆ. ಅವರು ನನ್ನ ಜೊತೆನಾ ನನ್ನ ಜೊತೆನಾ ಅಂತ ಇದ್ರು. ನಿಮ್ಮ ಜೊತೆನೇ ಅಂತಂದೆ. ನನಗೂ ಸ್ಟಾರ್ಟಿಂಗು ಮಾಡೋಣ ಮಾಡೋಣ ಅಂದ್ಕೊತಾ ಇದ್ದೆ, ಸ್ವಲ್ಪ ಭಯ ಆಗ್ತಾಯಿತ್ತು.
ರೇಷ್ಮಾ ಅವ್ರು ನೋಡಿ ಭಯ ಆಗ್ತಿತ್ತಾ ಅಥವಾ reels ಮಾಡಕ್ ಭಯ ಆಗ್ತಿತ್ತಾ?
reels ಅಂತಂದರೆ because she is into a celebrity list, means ಮೀಡಿಯಾದಲ್ಲೆಲ್ಲ ಬರ್ತಾರೆ. ಯಾಕಂದರೆ ಅವ್ರು ಮೀಡಿಯಾದಲ್ಲೆಲ್ಲ ಬಂದಾಗ ನಾವು ಆ ಥರ ಮಾಡಿದಾಗ ಜನಗಳು ಯಾವ ಥರ ತೊಗೊತಾರೆ, ಏನು ಎತ್ತ ಅಂತ ಅಂದ್ಬಿಟ್ಟು. Because even ನನಗೂ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ನಾನು ಮಾಡ್ತಾ ಇರ್ತೀನಿ ರೀಲ್ಸು, ನನಗೊಂದು ಕ್ರೇಜು. ಆಮೇಲೆ ನಾನು ಹಿಂಗೆ ಮಾಡಿದಾಗ ಮೇಡಮ್ನ ಕೇಳಿದೆ, ಮೇಡಮ್ ಮೀಟ್ ಆಗಬೇಕು ಅಂತ ಅಂದ್ಬಿಟ್ಟು. ಇವ್ರನ್ನ ಮನೇಲಿ ಹೆಂಗೆ ಮೀಟ್ ಮಾಡೋದು ಅಂತ ಅಂದ್ಬಿಟ್ಟು ನಾವು ಒಂದು ರೆಸ್ಟೋರೆಂಟಲ್ಲಿ ಮೀಟ್ ಮಾಡಿದ್ರಿ ಜಯನಗರದಲ್ಲಿ. ಅವರು ಮುದ್ದುತನ, ಅವರು ಒಳ್ಳೆತನ, ನಿಜವಾಗ್ಲೂ ಹೇಳ್ತೀನಿ, ಅವತ್ತೇ ಫಸ್ಟ್ ಮೀಟ್.
ಅವತ್ತೇ ಫಸ್ಟ್ ಮೀಟಾ?
ಮೀನ್ಸ್ ಅದಾದಮೇಲೆ ಹಾಸ್ಪಿಟ್ಲ್ ಆದಮೇಲೆ ನಾವು ಹೋಟ್ಲಲ್ಲಿ ಮೀಟ್ ಮಾಡಿದ್ದು. ಅವ್ರು ನಿಜವಾಗ್ಲೂ ನನಗೆ ಅವ್ರನ್ನ ನೋಡಿದಾಗೆಲ್ಲ ನಮ್ಮ ತಂಗಿ ಜ್ಞಾಪನ. ನಮ್ಮ ತಂಗಿ ಯಾವಾಗಲೂ ನನಗೆ ಫೋನ್ ಮಾಡಿ ಮಾತಾಡೋಲ್ಲ, ಆ ಥರ ಒಂಥರ ಏನೋ ಒಂಥರ. ಅವರು ಹಾಯ್ ನವೀನ್ ಅಂದಾಗ ನನಗೆ ನಮ್ಮ ತಂಗಿ ಹಾಯ್ ನವೀನ ಅಂತ ಅಂದ್ಬಿಟ್ಟು ನನಗೆ ಯಾವಾಗಲೂ ಹೇಳೋದು. ಅದೊಂಥರ ಇತ್ತು. ನಾವು ಫಸ್ಟ್ ಹೋದ್ರಿ, ಮೀಟ್ ಮಾಡಿದ್ರಿ, ರೆಸ್ಟೋರೆಂಟಲ್ಲಿ ಮೀಟ್ ಮಾಡಿದ್ರಿ. ಅವ್ರು ಹೇಳೋಕ್ಕಿಂತ ಮುಂಚೆ ನಾನು ಕೇಳೋಣ ಅಂತ ಅನ್ಕೊಂಡಷ್ಟಲ್ಲಿ reel ಮಾಡೋಣ ಅಂತಂದರು. ನನಗೆ reel ಗಡಗಡ ಅಂತ ನಾನು ನಡಕ್ತಾ ಇದ್ದೀನಿ. ಅವರು ಭಯ ಪಡಬೇಡಿ, ಮಾಡಿ ಮಾಡಿ ಅಂತಂದರು. ಫಸ್ಟ್ ಮಾಡಿದೆ, ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು. ಫಸ್ಟ್ ಒಂದು ವೀಡಿಯೋ ಚೆನ್ನಾಗಾಯಿತು, ಸೆಕೆಂಡ್ ವೀಡಿಯೋನೂ ಚೆನ್ನಾಗಾಯಿತು. ಅವ್ರ ಬಗ್ಗೆ ಯೋಚನೆ ಮಾಡಿದಾಗ ಹಿಂಗೆ ದಿನ ನಾವು ಮೀನ್ಸ್ ಒಂದು ಫ್ಯಾಮಿಲಿ ಫ್ರೆಂಡ್ ಥರ ಮಾತಾಡೋದಾಗಲಿ, ಒಂದು ಗುಡ್ ಮಾರ್ನಿಂಗ್ ಕಳಿಸೋದಾಗಲಿ, ಈ ಥರ ಮೀಟ್ ಮಾಡ್ತಾಯಿದ್ರಿ, ಹಿಂಗೆ ಮಾಡ್ತಾಯಿದ್ರಿ. ಅವರು ಕಷ್ಟ ಸುಖ ಹೇಳ್ತಾ ಇದ್ದಾಗ ನನಗೆ ಸೆಂಟಿಮೆಂಟಲ್ಲಿ ನನಗೆ ಹರ್ಟ್ ಆಗ್ತಾಯಿತ್ತು, ವೈ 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 ಅಂತ. ಆಮೇಲೆ ನಾನು ಒಂದು ಸ್ವಲ್ಪ ಇನ್ವಾಲ್ವ್ ಆದೆ. ಅವರು ಯಾರೇ ಆಗಿರಲಿ, ನಾನು ಮೀನ್ಸ್ ನಾನು ಅಂತಂದರೆ ಎಲ್ಲರಿಗೂ ಒಂದು ಗೌರವ ಇದೆ, ಒಂದು ಫ್ರೆಂಡ್ಶಿಪ್ಪಲ್ಲಾಗಲಿ, ಒಂದು ರಿಲೇಷನ್ಶಿಪ್ಪಲ್ಲಾಗಲಿ, ಒಂದು ನಾನು ಎಲ್ಲರಿಗೂ ಒಂದು ಗೌರವ ಕೊಡ್ತೀನಿ. ಪರ್ಸ್ನಲಾಗಿ ಇವ್ರು ಕೇರ್ ಮಾಡಿದಾಗ ಅದೊಂದೇ ಇದ್ದಿದ್ದು ಮೈಂಡಲ್ಲಿದ್ದಾಗ ಅವರು ಒಂದು ಸ್ವಲ್ಪ ಕಷ್ಟ ಹೇಳ್ಕೊತಾ ಇದ್ದಾಗ ಅವಾಗ ನನಗೆ ಅನ್ನಿಸ್ತು, ಯಾಕೆ ನಾನು ಒಂದು ರೈಟ್ ಪರ್ಸನ್ ಹತ್ರ ಇದ್ದೀನಿ, ಅವರೊಂದು ಮುತ್ತಿನ ಥರ, ಕಪ್ಪೆ ಚಿಪ್ಪಲ್ಲಿರೋ ಒಂದು ಮುತ್ತು, ಆ ಮುತ್ತು ಯಾರಿಗೂ ಗೊತ್ತಿಲ್ಲ ಎಲ್ಲಿದೆ ಹೆಂಗಿದೆ ಅಂತ ಅಂದ್ಬಿಟ್ಟು. ಆ ಮುತ್ತನ್ನ, ಕಪ್ಪೆ ಚಿಪ್ಪಲ್ಲಿರೋ ಮುತ್ತನ್ನ ನಾನು ಇವಾಗ ತೆಗೆದು ಹೊರಗಡೆ ಇಟ್ಟಿದ್ದೀನಿ. ಜನಗಳಿಗೆ ಇವಾಗ ರೀಚ್ ಆಗಿದೆ, ಆ ಮುತ್ತಿನ ಬೆಲೆ ಏನು ಅಂತ ಗೊತ್ತಾಗಿದೆ ಅನ್ಕೊತೀನಿ. ಕೆಲವೊಬ್ರು ಗೊತ್ತಿಲ್ಲದೆ ಇರ್ಬೋದು, ಕೆಲವರು ಗೊತ್ತಿರೋದು ಇರ್ಬೋದು, ಬಟ್ ಅವ್ರ ಕಾಲು ಎಳಿಬೋದು, ನನ್ನ ಕಾಲು ಎಳಿಬೋದು. ನಾವು ಮಾಡೋ ಕೆಲಸ ನಾವು ಮಾಡ್ತಾ ಇರ್ತೀವಿ. ಅವ್ರು ಚೆನ್ನಾಗಿರಬೇಕು, ನಾನು ಚೆನ್ನಾಗಿರಬೇಕು. ನೀವೇನು ಅಂದ್ಕೊಂಡಿದ್ದೀರೋ ಏನೋ ಗೊತ್ತಿಲ್ಲ, ಬಟ್ ನೀವು ಅಷ್ಟೇ, ಎಲ್ಲರಿಗೂ ಅಷ್ಟೇ. ಒಬ್ಬರು ಬಿದ್ದಿದ್ದಾರೆ ಅಂತಂದರೆ ಅವ್ರನ್ನ ಡಿಗ್ರೇಟ್ ಮಾಡಬೇಡಿ, ಅವ್ರಿಗೊಂದು ಸಪೋರ್ಟ್ ಮಾಡಿ. ಅವ್ರದ್ದು ಒಂದು ಕಷ್ಟ ಇರುತ್ತೆ, ಅವ್ರದ್ದು ಒಂದು ಫ್ಯಾಮಿಲಿ ಅಂತ ಇರುತ್ತೆ, ಅದು ಏನಂತ ತಿಳ್ಕೊಳ್ಳಿ. ಪರ್ಸ್ನಲಾಗಿ ನಮ್ಮದು ಏನೂ ಇಲ್ಲ. She is my sister, I am his brother. ಒಂದು ನಾವೊಂದು ಆರ್ಟಿಸ್ಟ್ ಜೊತೆ ನಾನು ಏನು ಮಾಡ್ತಾಯಿದ್ದೀನೋ ಅದನ್ನೇ ಮಾಡ್ತಾಯಿದ್ದೀನಿ. ಒಂದು ಕಲೆಗೆ ನಾನೊಂದು ತುಂಬ್ತಾ ಇದ್ದೀನಿ. ಮೀನ್ಸ್ ಎಲ್ಲರೂ ಇವಾಗ ಒಂದು ಹೀರೋ ಹೀರೋಯಿನ್ ಎಲ್ಲ ಹೆಂಗೆ ಮಾಡ್ತಾರೋ ಅದೇ ಥರ ಮಾಡ್ತಾ ಇದ್ದೀವಿ. Because ಅವ್ರು ಮಾಡೋ reels ಬೇರೆ ಥರ ಇತ್ತು, ನಾವು ಮಾಡೋ reels ಬೇರೆ ಥರ ಇದೆ. ಜನಗಳ ಪ್ರೀತಿ ನಮ್ಗೆ ಸಿಕ್ಕಿದೆ ಅನ್ಕೊತೀನಿ. ಅದಕ್ಕೆ ನಾವು ಇಲ್ಲಿ ಬಂದು ಈ ಥರ ಕೂತ್ಕೊಂಡು ಇಂಟರ್ವ್ಯೂ ಕೊಡ್ತಾ ಇದ್ದೀವಿ ಅನ್ಕೊತೀನಿ.
ತುಂಬ ಜನ ನೆಗೆಟಿವ್ ಆಗಿ ಕೆಲವ್ರು ಕಮೆಂಟ್ ಮಾಡ್ತಿದ್ದಾರೆ, ಇನ್ನು ಕೆಲವ್ರು ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಿದ್ದಾರೆ. ಈ ಥರದ reels ಬರಬೇಕು ಅಂತ ನನಗೂ ನೋಡಿದಾಗ ಅನಿಸಿದ್ದು. ಜನಗಳು ಯಾಕೆ ಅಂದರೆ ಕೆಲವ್ರು ಯಾಕೆ ಈ ಥರ ಥಿಂಕ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ಅದೇ ರೇಷ್ಮಾ ಅವ್ರು ಹೇಳ್ತಾ ಇದ್ರು, ನನಗೊಂದಷ್ಟು ಸೀರಿಯಲ್ಗಳಲ್ಲಿ ಆಫರ್ ಬಂದಿದೆ ಅಂತ ಹೇಳಿ. ಸೀರಿಯಲ್ಗಳಲ್ಲಿ ಅವ್ರಿಗೆ ಆಫರ್ ಬಂದಾಗ ಒಂದು ವ್ಯಕ್ತಿ ಜೊತೆ ಆ್ಯಕ್ಟ್ ಮಾಡಿದಾಗ ಅದನ್ನು ಸ್ವೀಕಾರ ಮಾಡ್ತಿದ್ವಿ ಅಲ್ವಾ? ಅವರು ಕೂಡ ಒಂದು ಆರ್ಟಿಸ್ಟ್, ಒಂದು ಕಲಾವಿದೆ ಅಂದಾಗ ಅವರ ಒಂದು ಕಲೆಗೆ ನಾವು respect ಮಾಡಬೇಕು. ಆದರೆ ರೇಷ್ಮಾ ಅವರೇ ತುಂಬ ಜನ ಕಮೆಂಟ್ ಹಾಕ್ತಿದ್ದಾರೆ, ನಿಮ್ಮ ಮೇಲಿರೋ respect ನಮಗೆ ಕಮ್ಮಿ ಆಗ್ತಿದೆ, ನಮಗೆಲ್ಲೋ ಒಂದು ಕಡೆ ರೇಷ್ಮಾ ಅವ್ರನ್ನ ಬೇರೆ ರೀತಿ ನೋಡಿದ್ವಿ, ಈ ಥರ ನೋಡೋಕ್ಕೆ ಚೀ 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 ಅಸಹ್ಯ ಅನ್ನಿಸ್ತಾ ಇದೆ, ಏನಿದು ಹಿಂಗೆ ಇಂಥ ಆಟಗಳು ಆಡ್ತಾ ಇದ್ದೀರಾ, ಈ ಥರದೆಲ್ಲ ಕಮೆಂಟ್ಗಳನ್ನ ನಾನು ನೋಡ್ತಾ ಇದ್ದೆ. ಏನು ಅನಿಸ್ತು ಇದ್ರ ಬಗ್ಗೆ, ಏನು ಹೇಳ್ತೀರಾ?
ಅದು ಏನು ಗೊತ್ತಾ, ಈಗಿನ ಕಾಲದಲ್ಲಿ ಒಂದು ಅಣ್ಣನೇ ಆಗಲಿ ಒಂದು ತಂಗಿನೇ ಆಗಲಿ ಹೋಗ್ತಾ ಇದ್ರೆ ಜನಕ್ಕೆ ಗೊತ್ತಾಗಲ್ಲ ಅವರು ಅಣ್ಣ ತಂಗಿ ಅಂತ ಹೇಳ್ಬಿಟ್ಟು. ಹುಡುಗ ಹುಡುಗಿ ಹೋಗ್ತಾವ್ರಾ, ಅಯ್ಯೋ ಬಾಯ್ ಫ್ರೆಂಡು, ಗರ್ಲ್ ಫ್ರೆಂಡು, ಲವರು ಆ ಥರ ಹೆಸರಿಡ್ತಾರೆ. ಫಸ್ಟ್ ಆಫ್ ಆಲ್ ಅವ್ರು ಯಾರು, ಅವ್ರು ಏನಕ್ಕೋಸ್ಕರ ಮಾಡ್ತವ್ರೆ, ಏನಕ್ಕೋಸ್ಕರ ಅವ್ರು ಹೋಗ್ತವ್ರೆ ಅಂತ ತಿಳ್ಕೊಂಡು ಮಾತಾಡಿದರೆ ಒಳ್ಳೆಯದು. ಇವಾಗ ನಾನು ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ, ಎಲ್ಲರ ಜೊತೆನೂ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ. ಇವಾಗ ಆ್ಯಕ್ಟಿಂಗ್ ಅಂತ ಹೇಳಿದ್ರೆ ಒಂದು ಹುಡುಗನ ಜೊತೆ ಆ್ಯಕ್ಟಿಂಗ್ ಮಾಡಿದರೆ ಅವ್ನು ನನ್ನ ಗಂಡ ಆಗಲ್ಲ. ನನ್ನ ಗಂಡ ಯಾಸಿನ್, ಯಾಸಿನ್ ರಾಜ ನನ್ನ ಗಂಡ. ನಾನು ಸಾಯೋ ಗಂಟ ನನ್ನ ಗಂಡ ನನ್ನ ಗಂಡನೇ.